ಪಥಸಂಚಲನದಲ್ಲಿ ಹೆಜ್ಜೆ ಹಾಕಿದ್ದ ಶಿಕ್ಷಕರಿಗೆ ಶಾಕ್ ಎದುರಾಗಿದೆ. ನಾಲ್ವರು ಶಿಕ್ಷಕರಿಗೆ ಶಿಕ್ಷಣ ಇಲಾಖೆಯಿಂದ ನೋಟಿಸ್ ಕೊಡಲಾಗಿದೆ. ಔರಾದ್ ತಾಲೂಕಿನ ಶಿಕ್ಷಕರಿಗೆ ಬಿಇಒ ಅವರು ನೋಟಿಸ್ ಅನ್ನ ನೀಡಿದ್ದಾರೆ. ಔರಾದ್ ತಾಲೂಕಿನ 4 ಜನ ಶಿಕ್ಷಕರಿಗೆ ಬಿಇಒ ಅವರು ನೋಟಿಸ್ ಕೊಟ್ಟಿದ್ದಾರೆ. ಪಥಸಂಚಲನದಲ್ಲಿ ಹೆಜ್ಜೆ ಹಾಕಿದ್ದ ಶಿಕ್ಷಕರಿಗೆ ಶಾಕ್ ಎದುರಾಗಿದೆ. ಅಕ್ಟೋಬರ್ 7, 13ರಂದು ಔರಾದ್ನಲ್ಲಿ ಪಥಸಂಚಲನ ಕಾರ್ಯಕ್ರಮ ನಡೆದಿತ್ತು. Mahadev Chitgere, Shalivan, Prakash Bardapure, ಸತೀಶ್ ಎಂಬ ನಾಲ್ವರಿಗೆ ಶಿಕ್ಷಣ ಇಲಾಖೆ ನೋಟಿಸ್ ಅನ್ನ ಕೊಟ್ಟಿದೆ. ಸರ್ಕಾರದ ಸೇವಾ ನಿಬಂಧನೆಗೆ ವಿರುದ್ಧವಾಗಿ ಕರ್ತವ್ಯ ಅಂತ ಉಲ್ಲೇಖ ಮಾಡಿ ನೋಟಿಸ್ ಕೊಡುವಂತ ಕೆಲಸ ಆಗಿದೆ. ಖುದ್ದಾಗಿ ಕಚೇರಿಗೆ ಬಂದು ಹೇಳಿಕೆ ಕೊಡಿ ಎನ್ನುವಂಥ ಸೂಚನೆಯನ್ನು ಕೂಡ ಕೊಡಲಾಗಿದೆ. ಇಲ್ಲ ಅಂತ ಅಂದ್ರೆ ಮುಂಬರುವ ದಿನಗಳಲ್ಲಿ ಕ್ರಮ ಕೈಗೊಳ್ಳೋದಾಗಿ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಇದೇ ಶಿಕ್ಷಕರು ಭಾಗಿಯಾಗಿದ್ದು ಪಥಸಂಚಲನದಲ್ಲಿ. 2 ದಿನ ಔರಾದ್ನಲ್ಲಿ ನಡೆದಿತ್ತು ಪಥಸಂಚಲನ ಕಾರ್ಯಕ್ರಮ. ಆ ವೇಳೆ ಆ ಪಥಸಂಚಲನದಲ್ಲಿ ಗಣವೇಶವನ್ನು ಧರಿಸಿ ಆ ಪಥಸಂಚಲನದಲ್ಲಿ ಭಾಗಿಯಾಗಿದ್ದಂಥ 4 ಜನ ಶಿಕ್ಷಕರಿಗೆ ಬಿಇಒ ಅವರು ನೋಟಿಸನ್ನು ಕೊಟ್ಟಿದ್ದಾರೆ. ನೀವೇ ಸ್ವತಃ ಬಂದು ಇದಕ್ಕೆ ನೋಟಿಸ್ಗೆ ಉತ್ತರಿಸಬೇಕು, ಇಲ್ಲ ಅಂತ ಅಂದರೆ ಮುಂದಿನ ಕ್ರಮವನ್ನು ಕೈಗೊಳ್ತೀವಿ ಅಂತ ನೋಟಿಸ್ ಜಾರಿ ಮಾಡಲಾಗಿದೆ. ಶಿವಯ್ಯ ಮಠಪತಿ ನಮ್ಮ ಪ್ರತಿನಿಧಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಶಿವಯ್ಯ, ಒಂದ್ ಕಡೆ ಸರ್ಕಾರಿ ಕೆಲಸಗಳನ್ನು ಮಾಡುವಂಥವ್ರು ಪಥಸಂಚಲನದಲ್ಲಿ ಭಾಗಿಯಾಗಬಾರ್ದು ಅನ್ನುವಂಥ ಖಡಕ್ ಆದೇಶ ಸೂಚನೆ ಇದ್ರೂ ಕೂಡ ಅದನ್ನ ಮೀರಿ ಇವರೆಲ್ಲ ಅದಕ್ಕೆ ಸೆಡ್ಡು ಹೊಡೆಯುವಂಥ ನಿಟ್ಟಿನಲ್ಲಿ ಪಥಸಂಚಲನದಲ್ಲಿ ಭಾಗಿಯಾಗಿದ್ರು. ಈಗ ಬಿಇಒ ಅವ್ರ ಕಡೆಯಿಂದ ನೋಟಿಸ್ ಹೋಗಿದೆ, ಏನಿದೆ ಹೆಚ್ಚಿನ ಮಾಹಿತಿ?
ಹೌದು ಪ್ರಭು, ಏನಿದು ಔರಾದ್ ತಾಲೂಕಿನಲ್ಲಿ ಅಕ್ಟೋಬರ್ 7 ಮತ್ತು 13ರಂದು ಏನು ಪಥಸಂಚಲನ ನಡೆದಿತ್ತು. ಆ RSS ಪಥಸಂಚಲನದಲ್ಲಿ ಸರ್ಕಾರಿ ಶಾಲೆಯ ಶಿಕ್ಷಕರಾಗಿರ್ಬೋದು ಮತ್ತು ಸರ್ಕಾರಿ ನೌಕರರು ಭಾಗಿಯಾಗಿದ್ರು. ಆ ಕುರಿತು ಸಾಕಷ್ಟು ಫೋಟೋ ಆಗಿರ್ಬೋದು, ವಿಡಿಯೋ ಕೂಡ ವೈರಲ್ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಏನು ದಲಿತ ಸೇನೆ ಆಗಿರ್ಬೋದು ಮತ್ತೆ BSP ಇವರೆಲ್ಲರೂ ಕೂಡ BEOರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಕೂಡ ದೂರು ಸಲ್ಲಿಸಿದ್ರು. ಸರ್ಕಾರಿ ಅಧಿಕಾರಿಗಳು ಯಾವುದೇ ರೀತಿ ಒಂದು ಖಾಸಗಿ ಸಂಘ ಸಂಸ್ಥೆ ಆಗಿರ್ಬೋದು, ರಾಜಕೀಯ ಮತ್ತು ಈ ತರ ಒಂದು ಧಾರ್ಮಿಕ ಚಟುವಟಿಕೆಗಳಲ್ಲಿ ಭಾಗಿಯಾಗಬಾರ್ದು. ಆದ್ರೆ ಬೀದರ್ ಜಿಲ್ಲೆಯ ಔರಾದ್ನಲ್ಲಿ ಸಾಕಷ್ಟು ಸರ್ಕಾರಿ ನೌಕರರು ಏನು ಔರಾದ್ನಲ್ಲಿ ನಡೆದಿರುವಂತಹ RSS ಪಥಸಂಚಲನದಲ್ಲಿ ಭಾಗಿಯಾಗಿದ್ದಾರೆ. ಸರ್ಕಾರದ ನಿಯಮಗಳನ್ನ ಉಲ್ಲಂಘಿಸಿ ಈ ತರ ಒಂದು ಬೇಜವಾಬ್ದಾರಿತನ ಮೆರೆದಿದ್ದಾರೆ ಅಂತ ಇಲ್ಲಿನ ದಲಿತ ಸಂಘಟನೆಯ ಮುಖಂಡರು ಏನು ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ರು. ಆ ದೂರಿನ ಅನುಗುಣವಾಗಿ ಏನು ಈಗಾಗಲೇ ಔರಾದ್ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರುವಂತಹ ಅವರು 4 ಜನ ಶಿಕ್ಷಕರಿಗೆ ಏನು ನೋಟಿಸ್ ಕೂಡ ಜಾರಿ ಮಾಡಿರುವಂತದ್ದು. ಮಹದೇವ್ ಮತ್ತೆ Shalivan, ಪ್ರಕಾಶ್ ಮತ್ತು ಸತೀಶ್ ಅವರಿಗೆ ಕಾರಣ ಕೇಳಿ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಖುದ್ದಾಗಿ ಕಚೇರಿಗೆ ಬಂದು ತಾವು ಈ ಹೇಳಿಕೆಯನ್ನ ನೀಡಬೇಕು, ಯಾವ ಕಾರಣಕ್ಕೆ ನೀವು ಈ ಒಂದು ಪಥಸಂಚಲನದಲ್ಲಿ ಭಾಗಿಯಾಗಿದ್ದೀರಿ ಅನ್ನೋ ಹೇಳಿಕೆಯನ್ನ ನೀಡಬೇಕು, ಇಲ್ಲ ಇದ್ದಿದ್ರೆ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಅಂತ ಒಂದು ನೋಟಿಸ್ ನೀಡಿ ಈಗ ಅವರಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ Prabhu.
Okay, thank you Shivaiah.